ಶ್ರೀರಾಮ ಸೇನೆಯಿಂದ ಇವತ್ತು ರಾಜ್ಯ ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಪ್ರತಿಭಟನೆಯ ಕಾರಣ ಏನಂದ್ರೆ, ಶ್ರೀರಾಮ ಸೇನೆ ರಾಷ್ಟ್ರೀಯ ಅಧ್ಯಕ್ಷರಾದಂತ ಪ್ರಮೋದ್ ಮುತಾಲಿಕ್ ಜಿ ಅವರನ್ನ ಶಿವಮೊಗ್ಗದಲ್ಲಿ ಶಿವಮೊಗ್ಗ ಜಿಲ್ಲೆಗೆ ಬರದಂತೆ ಬಂಧಿಸಲಾಗಿದೆ. ನಿನ್ನೆ ರಾತ್ರಿ ಹನ್ನೊಂದು ಗಂಟೆಗೆ ಪ್ರಮೋದ್ ಜಿ ಅವರನ್ನ ಬಂಧನ ಮಾಡಲಾಗಿದೆ. ಶಿವಮೊಗ್ಗದಲ್ಲಿ ಪ್ರಮೋದ್ ಜಿ ಅವರಿಗೆ ಒಂದು ಕಾರ್ಯಕ್ರಮ ಇತ್ತು. ಅದು ಇಂಡೋರ್, ಔಟ್ಡೋರ್ ಅಲ್ಲ. ಔಟ್ಡೋರ್ ಆಗಿರೋ ಪರ್ಮಿಷನ್ ಬೇಕಾಗಿತ್ತು, ಇಂಡೋರ್ ಆಗಿರೋ ಪರ್ಮಿಷನ್ ಬೇಕಾಗಿಲ್ಲ. ಲವ್ ಜಿಹಾದ್ ಅನ್ನೋ ಒಂದು ಪುಸ್ತಕವನ್ನ ಬಿಡುಗಡೆ ಮಾಡುವಂತ ಕಾರ್ಯಕ್ರಮಕ್ಕೆ ಶಿವಮೊಗ್ಗಕ್ಕೆ ಆಹ್ವಾನ ಇತ್ತು. ಶಿವಮೊಗ್ಗಕ್ಕೆ ಇವತ್ತು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿತ್ತು. ನಿನ್ನೆ ರಾತ್ರಿ ಹನ್ನೊಂದು ಗಂಟೆಗೆ ಪ್ರಮೋದ್ ಜಿ ಅವ್ರನ್ನ ಬಂಧನ ಮಾಡಲಾಗಿದೆ. ನಾನ್ ಕೇಳ್ತಾ ಇರೋದು ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯದ ಸರ್ಕಾರಕ್ಕೆ ಕೇಳ್ತಾ ಇರೋದು, ಪ್ರಮೋದ್ ಜಿ ಅವರು ಯಾವುದೇ ರೀತಿಯ ಭಾರತದ ವಿರುದ್ಧ ಚಟುವಟಿಕೆಯಲ್ಲಿ ಭಾಗಿಯಾಗಿಲ್ಲ. ಅವರು ಧರ್ಮ ರಕ್ಷಕರು, ದೇಶ ರಕ್ಷಕರು. ಇವತ್ತಿನ ದಿನ ಹಿಂದೂಗಳಿಗಾಗ್ಲಿ ಭಾರತ ದೇಶಕ್ಕಾಗ್ಲಿ ಯಾರಾದ್ರೂ ಎಲ್ಲಾದ್ರೂ ಒಂದು ಅನ್ಯಾಯ ನಡೆದ್ರೆ ಮೊದಲ ಬಾರಿ ಮೊದಲನೇ ಸಲಿ ಮೊದಲಿಗೆ ಧ್ವನಿ ಎತ್ತೋದು ಯಾರಂದ್ರೆ ಪ್ರಮೋದ್ ಮುತಾಲಿಕ್ ಅವರು. ಅಂತ ದೇಶಭಕ್ತರನ್ನ, ಅಂತ ಧರ್ಮ ರಕ್ಷಕರನ್ನ ಬಂಧಿಸುವಂತ ಅವಶ್ಯಕತೆ ಏನಿದೆ? ನಾವೇನ ಭಯೋತ್ಪಾದನೆ ಮಾಡಕ್ ಹೋಗ್ತಾ ಇದ್ದೀರಾ ಅಥವಾ ಲವ್ ಜಿಹಾದ್ಗೆ ಪ್ರೋತ್ಸಾಹ ಕೊಡಕ್ ಹೋಗ್ತಾ ಇದ್ದೀರಾ? ಲವ್ ಜಿಹಾದ ವಿರುದ್ಧ, ಆ ಲವ್ ಜಿಹಾದಲ್ಲಿ ಆಗುವಂತ ಹೆಣ್ಮಕ್ಳಿಗೆ, ಹಿಂದೂ ಹೆಣ್ಮಕ್ಳಿಗೆ ಅನ್ಯಾಯ ಆಗೋದು ಆಗುವಂತ ಒಂದನ್ನ ಆ ಇದು ತಿಳಿಸೋದಕ್ಕೆ ಹೋಗ್ತಾ ಇರೋದು. ಅಂತ ಪ್ರಮೋದ್ ಜಿ ಅವ್ರಿಗೆ, ಅಂತ ದೇಶಭಕ್ತ ಪ್ರಮೋದ್ ಜಿ ಅವ್ರಿಗೆ ಬಂಧನ ಮಾಡ್ತಿರೋದು ರಾಜ್ಯಾದ್ಯಂತ ಶ್ರೀರಾಮ ಸೇನೆ ಸಂಘಟನೆ ಖಂಡಿಸ್ತಾ ಇದೆ. ಇವತ್ತು ರಾಜ್ಯಾದ್ಯಂತ ಒಂದು ಪ್ರತಿಭಟನೆ ಹಮ್ಮಿಕೊಂಡಾಗಿದೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದೇನಿದ್ರೆ ನಿಮ್ಮ ವೋಟ್ ಬ್ಯಾಂಕ್ ತೆವಲಿಗಾಗಿ ಹಿಂದೂಗಳನ್ನ, ಹಿಂದೂ ನಾಯಕರನ್ನ ಬಂಧಿಸೋದು ಬಿಟ್ಬಿಡಿ. ನಿಮಗೆ ಕೇವಲ ಮುಸಲ್ಮಾನರು ಅಥವಾ ಕ್ರಿಶ್ಚಿಯನ್ರು ವೋಟ್ ಹಾಕಿ ನಿಮಗೆ ಕುರ್ಚಿಯನ್ನ ಕೊಟ್ಟಿಲ್ಲ, ಹಿಂದೂಗಳು ಸಹ ನಿಮ್ಗೆ ವೋಟ್ ಹಾಕಿದ್ದಾರೆ. ಹಿಂದೂಗಳ ವೋಟ್ ಹಾಕಿರೋದಕ್ಕೋಸ್ಕರ ನೀವು ಸಿಎಂ ಆಗಿದ್ದೀರಾ, ಡೆಪ್ಟಿ ಸಿಎಂ ಆಗಿದ್ದೀರಾ, ಅಥವಾ ಕಾಂಗ್ರೆಸ್ ಅಲ್ಲಿ ಇರಕ್ಕಂತ ಎಲ್ಲಾ ನಾಯಕರು ಒಂದೊಂದು ಸ್ಥಾನದಲ್ಲಿದ್ದಾರೆ. ಕೇವಲ ಮುಸಲ್ಮಾನರು ಅಥವಾ ಕ್ರಿಶ್ಚಿಯನ್ರು ನಿಮ್ಗೆ ವೋಟ್ ಹಾಕಿಲ್ಲ, ಹಿಂದೂಗಳು ಸಹ ವೋಟ್ ಹಾಕಿದ್ದಾರೆ. ಹಿಂದೂ ನಾಯಕರಿಗೆ ನೀವು ಬೆಂಬಲವಾಗಿರ್ಬೇಕು. ಅದು ಬಿಟ್ಬಿಟ್ಟು ಹಿಂದೂ ವಿರೋಧಿ ಹೇಳಿಕೆಗಳನ್ನ ಕೊಡೋದು, ಹಿಂದೂ ವಿರೋ ಹಿಂದೂ ನಾಯಕರನ್ನ ಬಂಧಿಸೋದು, ನಿಮ್ಮ ವೋಟ್ ಬ್ಯಾಂಕ್ ಹೋಗುತ್ತೆ, ನಿಮ್ಮ ವೋಟ್ ಬ್ಯಾಂಕ್ ತೌಲಿಗಾಗಿ ಇನ್ನೊಂದು ಧರ್ಮವನ್ನ ಎತ್ತಿ ಕಟ್ಟಿ ಹಿಂದೂ ಧರ್ಮವನ್ನು ತುಳಿಯಂತ ಪ್ರಯತ್ನವನ್ನ ಮಾಡಬೇಡಿ. ಇದೇ ತರ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ರಾಜ್ಯ ರಾಜ್ಯದಲ್ಲಿ ನಿಮ್ಮ ಸರ್ಕಾರಕ್ಕೆ ಯಾವುದೇ ರೀತಿ ಸ್ಥಾನ ಇರೋದಿಲ್ಲ, ಮಾನ ಮರ್ಯಾದೆ ಇರೋದಿಲ್ಲ ಅಂತ ಹೇಳ್ತಾ ಇದ್ದೀರಿ. ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾದಂತ ಪ್ರಮೋದ್ ಮುತಾಲಿಕ್ ಅವರನ್ನ ಬಂಧಿಸಿರೋದನ್ನ ಖಂಡಿಸ್ತಾ ಇದ್ದೀವಿ. ಈ ಕೂಡಲೇ ಅವ್ರನ್ನ ಬಂಧನದಿಂದ ಬಿಡಿಸಿ ಶಿವಮೊಗ್ಗದಲ್ಲಿ ಇವತ್ತೇನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಲವ್ ಜಿಹಾದ್ ಪುಸ್ತಕ ಪುಸ್ತಕ ಬಿಡುಗಡೆ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಪ್ರಮೋದ್ ಜಿ ಅವ್ರನ್ನ ಕಳಿಸ್ಕೊಡ್ಬೇಕು. ಇಲ್ಲ ಅಂದ್ರೆ ಮತ್ತೆ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ಮಾಡ್ಕೊಡ್ತೀವಿ ಮಾಡ್ಕೊಳ್ಳೋ ಹಮ್ಮಿಕೊಳ್ತಾ ಇದ್ದೀನಿ. ನನ್ನ ಎರಡು ಮಾತು ನಿಲ್ಲಿಸ್ತೇನೆ. ಜೈ ಶ್ರೀರಾಮ್.